ತಾಯೇ ಅಮ್ಮ ತಾಯೇ ಓಂ ಶಕ್ತಿ ಮಾತೆ, ನಮ್ಮ ತಾಯೇ ಮಹದೇವಿಯೇ. ಅಮ್ಮ ತಾಯೇ ಓಂ ಶಕ್ತಿ ಮಾತೆ, ನಮ್ಮ ತಾಯೇ ಮಹದೇವಿಯೇ. ನಿನ್ನ ನಂಬಿ ಬಂದೇವು ತಾಯೇ ಭಕ್ತಂಬರಿ. ಅಮ್ಮ ತಾಯೇ ಓಂ ಶಕ್ತಿ ಮಾತೆ, ನಮ್ಮ ತಾಯೇ ಮಹದೇವಿಯೇ. ಅಮ್ಮ ತಾಯೇ ಓಂ ಶಕ್ತಿ ಮಾತೆ, ನಮ್ಮ ತಾಯೇ ಮಹದೇವಿಯೇ. ನಿನ್ನ ನಂಬಿ ಬಂದೇವು ತಾಯೇ, ಭಕ್ತರನ್ನು ಹರಸಮ್ಮ ಮಾಯೆ. ಶ್ರೀ ಶಂಕರಿ ಬನಶಂಕರಿ ಅಭಯಂಕರಿ ಶಾಕಂಬರಿ.
ಪರಾಶಕ್ತಿಯೇ, ಓಂ ಓಂ ಶಕ್ತಿಯೇ, ಓಂ ಓಂ ಶಕ್ತಿಯೇ, ಪರಾ ಓಂ ಶಕ್ತಿ ಪರಾಶಕ್ತಿ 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 ಪರಾಶಕ್ತಿ.
ಓಂ ಶಕ್ತಿ ಮಹತಾಯಿಯೇ, ಮಹಾಶಕ್ತಿ ಜಗನ್ಮಾತೆಯೇ, ನಮಗೆಲ್ಲ ಸಿರಿ ಹೊನಲನು ನೀಡೋಳೆ ಜಗದಾಂಬೆಯೇ. ದಯೆ ತೋರಮ್ಮ ಓಂ ಶಕ್ತಿಯೇ, ವರ ನೀಡಮ್ಮ ಶ್ರೀಮಾತೆಯೇ. ಕಡು ಕಷ್ಟ ಹೊರದೂಡುತ್ತಾ ನಮಗೆ ಸುಖ ಶಾಂತಿ ನೀ ನೀಡುತ್ತಾ, ಮುತ್ತೈದೆ ಭಾಗ್ಯ ನೀಡಮ್ಮ ತಾಯೇ, ಮನೆ ಮಂದಿನೆಲ್ಲ ಹರಸಮ್ಮ ತಾಯೇ. ಅಮ್ಮ ಅಮ್ಮ ತಾಯೇ ಓಂ ಶಕ್ತಿ ಮಾತೆ, ನಮ್ಮ ತಾಯೇ ಮಹದೇವಿಯೇ. ಅಮ್ಮ ತಾಯೇ ಓಂ ಶಕ್ತಿ ಮಾತೆ, ನಮ್ಮ ತಾಯೇ ಮಹದೇವಿಯೇ. ನಿನ್ನ ನಂಬಿ ಬಂದೇವು ತಾಯೇ, ಭಕ್ತರನ್ನು ಹರಸಮ್ಮ ಮಾಯೆ. ಶ್ರೀ ಶಂಕರಿ ಬನಶಂಕರಿ ಅಭಯಂಕರಿ ಶಾಕಂಬರಿ. ಅಮ್ಮ ದುಷ್ಟರ ಕಡುವೈರಿಯೇ, ಶಿಷ್ಟರ ಪೊರೆವಾಕೆಯೇ, ಶರಣೆಂದು ಬಂದೋರಿಗೆ ಅಭಯವ ನೀಡಾಕೆಯೇ.
ಗಿರಿಜಾಂಬೆಯೇ ಓಂ ಶಕ್ತಿಯೇ ಭ್ರಮರಾಂಬೆಯೇ, ಮುಕ್ಕಣ್ಣ ನರಸಿ ನೀನು, ಮೂಜಗವ ಕಾಯೋಳು ನೀನು, ಹಾಲ ಹಲವ ಕಳೆಯಮ್ಮ ತಾಯೇ, ಹಾಲಂತ ಬಾಳ ನೀಡಮ್ಮ ತಾಯೇ, ಅಮ್ಮ ತಾಯೇ.
ಮಂಡ್ಯದಿಂದ ಬಂದಿರೋದು, ಮಮತಾ ಮೂರ್ತಿ ಅಂತ ನನ್ನ ಹೆಸರು. ಹಾಗಾಗಿ ಗಾಯತ್ರಿಯವರು ಫೋನ್ ಮಾಡಿದ್ರು, ಗಂಜಿ ಪೂಜೆ ಇದೆ ಬನ್ನಿ ನಮ್ಮ ದೇವಸ್ಥಾನಕ್ಕೆ ಅಂತ. ನಾನು ಇಷ್ಟು ಅದ್ಧೂರಿಯಾಗಿ ಮಾಡ್ತಾರೆ ಅಂತ ನಾನು ಕನಸಲ್ಲೂ ಅಂದ್ಕೊಂಡಿರ್ಲಿಲ್ಲ. ಏನೋ ಒಂದು ಪೂಜೆ ಮಾಡ್ಕೊಳ್ತಾರೆ ಅಂತ ಅಂದ್ಕೊಂಡಿದ್ದೆ. ಆದರೆ ಇಲ್ಲಿ ನೋಡಿದ್ರೆ ಅದ್ಧೂರಿಯಾಗೇ ಪೂಜೆ ಆಗಿದೆ. ಹಾಗೆ ತೀರ್ಥ ಪ್ರಸಾದ ಎಲ್ಲ ಕೊಟ್ಟಿದ್ದಾರೆ. ಹಾಗಾಗಿ ದೇವಸ್ಥಾನ ಇನ್ನೂ ಮುಂದುವರಿಬೇಕು, ಅದಕ್ಕೆಲ್ಲ ಎಲ್ಲ ಸಪೋರ್ಟಿವ್ ಬೇಕು. ಹಾಗಾಗಿ ಎಲ್ಲ ಸಪೋರ್ಟಿವ್ ಆಗಿ ನಿಂತ್ಕೊಂಡು ದೇವಸ್ಥಾನನ ಮುಂದುವರಿಸಬೇಕು ಅಂತ ಅಂದ್ಬಿಟ್ಟು ನಾನು ಎಲ್ಲರ ಹತ್ರನೂ ಬೇಡ್ಕೊಳ್ತೀನಿ. ಆದರೆ ಇದು ದೇವಸ್ಥಾನ ಶಕ್ತಿ ದೇವತೆ, ಏನೇ ಕೇಳಿದ್ರೂ ಇಲ್ಲ ಅನ್ನಲ್ಲ ಅಮ್ಮ. ಹಾಗೆ ನನಗೂ ನಾನು ಇವತ್ತು ಕೇಳ್ಕೊಂಡಿದ್ದೀನಿ, ಅದೇನಾದರೂ ಇದಾದರೆ ನಾನೂ ಸಹಾಯ ಮಾಡ್ತೀನಿ.
ಬಿಜಾಪುರದಿಂದ ಬಂದಿರೋದು. ನಮಗೆ ತುಂಬ ವರ್ಷಗಳಿಂದ ಮಕ್ಕಳಾಗಿರಲಿಲ್ಲ. ಈ ಅಮ್ಮನ ಹತ್ರ ಬಂದು ಒಂದು ಒಂಬತ್ತು ವಾರ ದೀಪ ಹಚ್ಚಿಂದ ಮಗು ಆಗಿದೆ.
ಅಮ್ಮನ ಸೇವೆ ಮಾಡ್ತಾ ಇದ್ದೀವಿ. ನಮಗೆಲ್ಲರೂ ಒಳ್ಳೇದಾಗೈತೆ. ಆ ಅಮ್ಮ ಒಂದು ದಿವಸ ನಾನು ದೀಪ ಅಂಟಿಸ್ತಾ ಇದ್ದೀನಿ, ಒಳಗೆ ಆಚೆಯಿಂದ ಒಳಕ್ಕೆ ಬಂದರು. ನನಗೆ ಏನಪ್ಪ ಯಾರೋ ಬಂದರು ಅಂತ ನೋಡಿದೆ. ಆಮೇಲೆ ನೋಡಿದ್ರೆ ಯಾರೂ ಇರಲಿಲ್ಲ. ನನಗೊಂಥರ ಭಯ ಆಗೋಯ್ತು, ಮೈಯೆಲ್ಲ ಜುಮ್ ಅಂದ್ಬಿಡ್ತು. ಯಾರೂ ಇಲ್ವೇ, ಯಾರು ಬಂದಿದ್ದು, ಅಮ್ಮನೇ ಇರ್ಬೋದು ಅಂತ. ಆಮೇಲೆ ದೀಪ ಅಂಟಿಸಿ ಮಂಗಳಾರತಿ ಮಾಡಿ ಅಮ್ಮನ ನಮಸ್ಕಾರ ಮಾಡ್ಕೊಂಡು ಮನೆಗೆ ಹೋದೆ. ಆ ಅಮ್ಮ ಯಾವಾಗೂ ನಮಗೆ ಕನಸ್ನಾಗ ಬರ್ತಾನೆ ಇರ್ತಾರೆ. ನಾವು ಎರಡು ದಿವಸ ಬರ್ದಿರ ಇದ್ದರೆ ಹಿಂದೆನೇ ಬಂದು ಕರ್ಕೊಂತಾಳೆ ಅಮ್ಮ. ಅಷ್ಟೊಂದು ಪವಾಡ ನಡೀತೈತೆ. ಅಮ್ಮ ತುಂಬ ಸತ್ಯ, ತುಂಬ ಒಳ್ಳೇದಾಗುತ್ತೆ ಎಲ್ಲಾರ್ಗು. ಎಲ್ಲರೂ ಬನ್ನಿ, ಅಮ್ಮನ ಸೇವೆ ಮಾಡೋಣ, ಭಕ್ತಾದಿಗಳೆಲ್ಲ ಬನ್ನಿ ಅಂತ ಎಲ್ಲ ನಾವು ಇದು ಮಾಡ್ತಾ ಇದ್ದೀವಿ.
ನನ್ನ ಹೆಸರು ಗಾಯತ್ರಿ ಅಂತ. ಇವತ್ತು ಆಷಾಢ ಮಾಸದಲ್ಲಿ ನಾವು ಪ್ರತಿ ವರ್ಷನೂ ಹನ್ನೊಂದು ವರ್ಷದಿಂದ ಮಾಡ್ತಾ ಇದ್ದೀವಿ. ಪ್ರತಿ ಆಷಾಢ ಮಾಸದಲ್ಲೂ ನಾವು ಗಂಜಿ ಪೂಜೆ ಮಾಡ್ತೀವಿ ಓಂ ಶಕ್ತಿಗೆ. ಹಂಗಾಗಿ ಇವತ್ತು ಅದು ಏರ್ಪಡಿಸಿದ್ರಿ ಗಂಜಿ ಪೂಜೆನ. ಬೆಳಗ್ಗೆಯಿಂದ ಹತ್ತು ಗಂಟೆಯಿಂದ ಸುಮಾರು ಜನಗಳು ಬಂದಿದ್ದರು, ಸುಧಾರ್ಸೋಕ್ಕಾಗಿಲ್ಲ ನಮಗೆ, ಅಷ್ಟು ಜನ ಬಂದಿದ್ದರು. ಎಲ್ಲರೂ ಪೂಜೆ ಮುಗಿಸ್ಕೊಂಡು ತೀರ್ಥ ಪ್ರಸಾದ ಎಲ್ಲ ತಗೊಂಡು ಭಕ್ತಾದಿಗಳು ಎಲ್ಲರೂ ಇಲ್ಲಿ ಸೇವೆ ಮಾಡಿದ್ದಾರೆ. ಒಬ್ಬರು ಹೂವಿನ ಅಲಂಕಾರ, ಒಬ್ಬರು ಪ್ರಸಾದದ್ದು, ಪ್ರತಿ ಒಂದರಲ್ಲೂ ಎಲ್ಲರೂ ಭಾಗವಹಿಸಿ ಮಾಡಿದ್ದಾರೆ.
ಓಂ ಶಕ್ತಿ ತಾಯಿ ಅಂತ ಈ ಅಮ್ಮನ ಇದು ಪ್ರತಿಷ್ಠಾಪನೆ ಮಾಡಿ ಹನ್ನೊಂದು ವರ್ಷ ಆಯಿತು. ಓಂ ಶಕ್ತಿ ಪೆರಿಯಪಾಳ್ಯಂ ನಾಗಮ್ಮ. ಹನ್ನೊಂದು ವರ್ಷದಿಂದ ಮಾಡ್ಕೊಂಡ್ ಬರ್ತಾ ಇದ್ದೀರಿ. ಸುಮಾರು ಭಕ್ತರು ಬರ್ತಾರೆ, ತುಂಬ ದೂರದಿಂದ ಬರ್ತಾರೆ. ಯಾರ್ಯಾರು ಏನೇನು ಅನ್ಕೊಂಡಿರ್ತಾರೆ ಅಲ್ಲಿ ಬಂದು ಕಾಯಿನ್ ಕಟ್ಬಿಟ್ಟು ಹೋದ್ರೆ ಹನ್ನೊಂದು ರೂಪಾಯಿ ತ್ರಿಶೂಲಕ್ಕೆ ಅವ್ರು ಏನು ಕೋರಿಕೆ ಇದೆಯೋ ಅದನ್ನ ನೆರವೇರಿಸ್ಕೊಡ್ತಾಳೆ. ಪ್ರತಿಯೊಂದು ಕಾರ್ಯನೂ ಸಕ್ಸಸ್ ಆಗಿದೆ ಇಲ್ಲಿ. ಮಕ್ಳಿಲ್ದವ್ರು ಮಕ್ಕಳು, ಕೆಲಸ ಇಲ್ದಿದ್ದವ್ರು ಕೆಲಸ, ಮತ್ತು ಇದು ಪ್ರತಿಯೊಂದು ಕೇಸ್ಗಳಲ್ಲಿ, ಜಮೀನು ಕೇಸ್ಗಳಲ್ಲಿ ಪ್ರತಿಯೊಂದರಲ್ಲೂ ಮಾಡಿಕೊಟ್ಟಿದ್ದಾಳಮ್ಮ. ಹಂಗಾಗಿ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಆ ತಾಯಿನ ನಾನು ಬೇಡ್ಕೊಂತೀನಿ. ಓಂ ಶಕ್ತಿ.